Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ majjige huli ಅಥವಾ ಬೂದುಗುಂಬಳಕಾಯಿ ಮಜ್ಜಿಗೆ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಬೂದುಗುಂಬಳಕಾಯಿನ ತಗೋತಾ ಇದ್ದೀನಿ. ನೀವು ಬೂದುಗುಂಬಳಕಾಯಿ ಅಲ್ಲದೆ ಸೌತೆಕಾಯಿ, ಮಂಗಳೂರು ಸೌತೆಕಾಯಿ, ಮೂಲಂಗಿ ಯಾವುದ್ರಲ್ಲಿ ಬೇಕಾದರೂ ಮಾಡ್ಕೋಬೋದು. ಮತ್ತು ಒಂದು ಬೌಲಷ್ಟು ಮೊಸರು, ನಂತರ ಒಂದು ಅರ್ಧ ಬೌಲಷ್ಟು ತೆಂಗಿನ ತುರಿ, 1 ಇಂಚು ಶುಂಠಿ, 1-2 ಸ್ಪೂನಷ್ಟು ಕಡಲೆಬೇಳೆ ನೆನೆ ಹಾಕಿರೋದು, ಖಾರಕ್ಕೆ ತಕ್ಕ ಹಸಿಮೆಣಸಿನ್ಕಾಯಿ, 1 ಸ್ಪೂನಷ್ಟು ಜೀರಿಗೆನ ತಗೋತಾ ಇದ್ದೀನಿ. ಮತ್ತು ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನಷ್ಟು. ಒಂದು ಮಿಕ್ಸಿ ಜಾರಿಗೆ ಒಂದು ಅರ್ಧ ಬೌಲಷ್ಟು ತೆಂಗಿನ ತುರಿ, 1 ಸ್ಪೂನಷ್ಟು ಜೀರಿಗೆ, 1 ಇಂಚಷ್ಟು ಶುಂಠಿ, ಖಾರಕ್ಕೆ ತಕ್ಕಾಗಿ ಒಂದು 4-5 ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಂತರ ನೆನೆಸಿಟ್ಕೊಂಡ್ರಂಥ ಕಡಲೆಬೇಳೆನೇ ಹಾಕಬೇಕು ಇದಕ್ಕೆ. ಇದೇ ಒಂಥರ ಅದ್ಭುತವಾಗಿ ಟೇಸ್ಟ್ ಕೊಡುತ್ತೆ. ಒಂದು 2 ಸ್ಪೂನಷ್ಟು ನೆನೆಸಿರೋಂಥ ಕಡಲೆಬೇಳೆ, ನಂತರ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸಿಲಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಅದಕ್ಕೆ ರುಬ್ಕೊಂಡ್ರೆ ಸಾಕು. ನಂತರ ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಡಿ, ಒಂದು ಲೋಟದಷ್ಟು. ಕಟ್ ಮಾಡಿ ಇಟ್ಕೊಂಡ್ರಂಥ ಬೂದುಗುಂಬಳಕಾಯಿನ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು, ಅದು ಬೆಂದೋಗ್ಬಿಡುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ತುಂಬ ಬೇಯಿಸೋದು ಬೇಡ, ಅದು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಸಿಗಬೇಕು ಬಾಯಿಗೆ. ನೋಡಿ, ಅದಾಗಿ ಬೇಯಿಸಿದ್ರೆ ಸಾಕು. ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಕಡೆ ಇಡಿ. ನಂತರ ಒಂದು ಪ್ಯಾನ್ಗೆ, ಫ್ರೈಯಿಂಗ್ ಪ್ಯಾನ್ಗೆ 1 ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕಿ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಕರಿಬೇವು ಸೊಪ್ಪು, ಒಂದು ಗರಿಯಷ್ಟು ಕರಿಬೇವು ಸೊಪ್ಪನ್ನು ಒಗ್ಗರಣೆ ಹಾಕೋಣ. ತುಂಬ ಬೇಗನೆ ಸಾಂಬಾರು ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನಂತರ ರುಬ್ಬಿಟ್ಕೊಂಡ್ರಂಥ ಮಸಾಲೆನ ಒಂದು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಹಸಿ ಸ್ಮೆಲ್ ಹೋಗೋ ತನಕ. ನೀವು ಈ ಥರ ಮಸಾಲೆನ ಮಾಡಿಟ್ಕೊಂಡು ಬೇಕಿದ್ದರೆ ಮೊಸರು ಸಿಕ್ಕಾಗೆ ಬೆರೆಸ್ಕೋಬೋದು. ನೋಡಿ, ಫ್ರೈ ಮಾಡಿದ ನಂತರ ಬೇಯಿಸಿಟ್ಕೊಂಡ್ರಂಥ ಬೂದುಗುಂಬಳಕಾಯಿನ ಇದಕ್ಕಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ಕುದಿ ಬರೋ ತನಕ ಸಾಕು. ಆಲ್ರೆಡಿ ಅದು ಬೆಂದಿರುತ್ತೆ, ಬೂದುಗುಂಬಳಕಾಯಿನೂ ಬೆಂದಿರುತ್ತೆ, ಮಸಾಲೆನೂ ಬೆಂದಿರುತ್ತೆ. ಒಂದೆರಡು ಕುದಿ ಕುದಿಸ್ಕೊಂಬಿಡೋಣ. ನಾನು ಹೇಳಿದ ಬೂದುಗುಂಬಳಕಾಯಿ ಅಲ್ಲದೆ ನೀವು ಇದನ್ನು ಸೌತೆಕಾಯಿ, ಮಂಗಳೂರು ಸೌತೆಕಾಯಿ, ಮೂಲಂಗಿ ಎಲ್ಲ ಅದನ್ನು ಇದೇ ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನ ಮುದ್ದೆ ಎಲ್ಲ ಅದಕ್ಕೂ. ಇದಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಂತರ ಮೊಸರು, ಒಂದು ಬೌಲ್ ಮೊಸರಿಗೆ ಚೆನ್ನಾಗಿ ಇದನ್ನು ಬೀಟ್ ಮಾಡಿ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನಿಮ್ಗೆ ಎಷ್ಟು ತೆಳು ಬೇಕು ಅಷ್ಟು ನೀರು ಹಾಕೊಂಡ್ರೆ ಸಾಕು. ಇದು majjige huli ಆದ್ದರಿಂದ ಇದನ್ನು ನೀವು ಮೊಸರು ಮಾಡೋಕ್ಕಿಂತ ಸ್ವಲ್ಪ ತೆಳುವು ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದ್ದಿರೋಂಥ ಮಸಾಲೆಗೆ ಸ್ಟವ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಜ್ಜಿಗೆನ ಬೆರೆಸಿದ್ರೆ ಬಿಸಿ ಬಿಸಿಯಾದ majjige huli ರೆಡಿ ಆಯಿತು. ನೋಡಿ, ನಾನು ಹೇಳಿದ್ರೆ ನಿಮ್ಗೆ ಎಷ್ಟು ತೆಳು ಬೇಕು, ಥಿಕ್ನೆಸ್ ಬೇಕು ಅಷ್ಟಕ್ಕೆ ನೀರನ್ನು ಬೆರೆಸ್ಕೊಂಡ್ರೆ ಆಯಿತು.
ಇದನ್ನೇನು ಕುದಿಸೋ ಅವಶ್ಯಕತೆ ಇಲ್ಲ, ಮೊಸರು ಹಾಕಿದ್ಮೇಲೆ ಅದೇ ಬಿಸಿಗೆ ಇದಾಗಿರುತ್ತೆ. ನೋಡಿ, ಬಿಸಿ ಬಿಸಿಯಾದ majjige huli ರೆಡಿ ಆಯಿತು. ಮುದ್ದೆ ಜೊತೆಗಂತೂ ಸೂಪರಾಗಿರುತ್ತೆ. ನೋಡಿ, ಬಿಸಿ ಬಿಸಿ ಮುದ್ದೆ majjige huli. ಯಾರಿಗೆಲ್ಲ majjige huli ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye. Thanks for watching.